ನಮಸ್ಕಾರ ರೀ ಎಲ್ಲರಿಗೂ, welcome back to Meghanascooking channel. ಇವತ್ತು ಮಂಗಳೂರು ಬನ್ಸ್ ಮಾಡಾತನಿ, ಭಾಳ ಮಸ್ತ್ ಬಂದವು. ನೀವು ಒಂದು ಸಾರಿ ಹಿಂಗೆ ಟ್ರೈ ಮಾಡಿರಿ. ಇದೇ ಪ್ರಾಸೆಸ್ನಾಗ ಬರ್ಬೇಕಂದ್ರೆ ವಿಡಿಯೋನ ಕೊನೆ ತನಕ ನೋಡಿರಿ. ಮುಂಚೆ ನಾನಿಲ್ಲಿ ದೊಡ್ಡ ಬಾಳೆಹಣ್ಣು ಅಂದ್ರೆ ಪಚ್ಚೆ ಬಾಳೆಹಣ್ಣು ಇರುತ್ತಲ್ಲ, ಆ ಪಚ್ಚ ಬಾಳೆಹಣ್ಣನ್ನು ಮೂರು ತೊಗೊಂಡನಿ. ನಿಮ್ಗೆ ಎಷ್ಟು ಜನ ಅದಿರಿ, ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟು ನೋಡ್ಕೊಂಡು ತೊಗೋರಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಬ್ರೇಕ್ಫಾಸ್ಟಿಗೆ ಆಗೋಷ್ಟು ಮೂರು ಪಚ್ಚ ಬಾಳೆಹಣ್ಣು ತೊಗೊಂಡು ಹಿಂಗೆ ಫೋರ್ಕಿಂದ ಚಂದಗ ಸ್ಮ್ಯಾಶ್ ಮಾಡಾತನಿ. ಬಾಳೆಹಣ್ಣು ಫುಲ್ಲು ಸ್ಮ್ಯಾಶ್ ಆಗ್ಬೇಕು ಈ ರೀತಿ. ಹಿಂಗೆ ಸ್ಮ್ಯಾಶ್ ಹಾಕಿಂದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಬೇಕು. ಹಂಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಒಂದು ಬೌಲಷ್ಟು ಮೊಸರು ಹಾಕಾಕತ್ತಾನ ನೋಡ್ರಿ. ನಂತರ ಇದು ಚಪಾತಿ ಹಿಟ್ಟಿನ ಹದಕ್ಕಿರ್ಬೇಕ್ರಿ ಮಂಗಳೂರು ಬನ್ಸ್ ಮಾಡೋ ಹಿಟ್ಟು. ಹಾಗಾಗಿ ಒಂದು ಬೌಲಷ್ಟು ಮೈದಾ ತೊಗೊಂಡನಿ. ಸ್ವಲ್ಪ ಉಪ್ಪು ಹಾಕ್ಯಂಡು ಚಂದಾಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ತೀರ ಮೆತ್ತಗೂ ಇರಬಾರ್ದು, ಹಂಗೆ ತೀರ ಗಟ್ಟಿಗೂ ಇರಬಾರ್ದು. ನಿಮಗೆ ಮೈದಾ ಬ್ಯಾಡಪ್ಪ ಅಂದ್ರೆ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ಚಪಾತಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಬ್ಯಾಡಪ್ಪ ಅಂದ್ರೆ ಆಫ್ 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 ಚಪಾತಿ ಹಿಟ್ಟು ಹಂಗೆ ಆಫ್ ಮೈದಾ ಹಿಟ್ಟು ಹಾಕ್ಕೊಂಡ್ರು ಮಸ್ತ್ ಬರ್ತವೆ. ನಾನಿಲ್ಲಿ ಪೂರಾ ಮೈದಾನ ಯೂಸ್ ಮಾಡೀನಿ. ಹಿಂಗೆ ಈ ರೀತಿ ಗಟ್ಟಿಯಾಗಿರ್ಬೇಕು ನೋಡ್ರಿ. ಈ ಕನ್ಸಿಸ್ಟೆನ್ಸಿ ಒಳಗಿದ್ರೆ ಮಂಗಳೂರು ಬನ್ಸ್ ಮಸ್ತ್ ಬರ್ತಾವೆ. ಹಂಗೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ನೈಟ ಕಲಸಿ ಇಡಾಕತ್ತೇನೆ ರೀ. ಯಾಕಂದ್ರೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡಾಕತ್ತೀನಿ, ಹಾಗಾಗಿ ನೈಟ ಕಲಸ್ಬೇಕು. ಅಟ್ಲೀಸ್ಟ್ ಒಂದು ಏಯ್ಟ್ ಅವರರ ನೆನೆ ಬಿಡ್ಬೇಕು ಇದನ್ನು. ಹಾಗಾಗಿ ನಿಮಗೆ ಸಾಯಂಕಾಲ ಸ್ನ್ಯಾಕ್ಸಿಗೆ ಬೇಕಂದ್ರೆ ಬೆಳಗ್ಗೆನ ಕಲಸಿಡ್ಬೋದು ನೋಡಿರಿ. ಬೆಳಗ್ಗೆ ಈ ಹಿಟ್ಟು ನೋಡಾತವಿ, ಸ್ವಲ್ಪ ಕಲರ್ ಚೇಂಜ್ ಬಂದತ್ ನೋಡ್ರಿ. ಬಾಳೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಬರ್ತತಿ. ಹಂಗೆ ಒಂದು ಸ್ವಲ್ಪ ಸ್ಮಾಲ್ ಪೋರ್ಷನ್ ತೊಗೊಂಡು ಒಂದು ಸ್ವಲ್ಪ ಅಕ್ಕಿ ಹಿಟ್ಟರ ಇಲ್ಲ ಚಪಾತಿ ಹಿಟ್ಟರ ಹಚ್ಚಿಬಿಟ್ಟು ಹಿಂಗೆ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೇರಿ. ಯಾಕಂದ್ರೆ ತೀರ ತೆಳುವಾದ್ರೆ ಬನ್ಸು ಉಬ್ಬಂಗಿಲ್ಲ. ಹಾಗಾಗಿ ಒಂದು ಹದಕ್ಕೆ ದಪ್ಪ ಇರ್ಬೇಕು ನೋಡ್ರಿ. ಇಷ್ಟು ದಪ್ಪ ಇದ್ರೆ ಸಾಕು. ಹಂಗೆ ಪಕ್ಕಕ್ಕೆ ಎಣ್ಣಿನ ಕಾಯಕ್ಕಿಟ್ಟನಿ. ಎಣ್ಣೆ ಆಲ್ರೆಡಿ ಕಾದತಿ, ಇನ್ನೂ ಒಂದು ಸ್ವಲ್ಪ ಕಾಯ್ಬೇಕಿತ್ತು. ನಾನು ಆಲ್ರೆಡಿ ಹಾಕಿಬಿಟ್ಟೆ, ಹಾಗಾಗಿ ಬೇಗ ಉಬ್ಬಿ ಬರಲಿಲ್ಲ. ನಂತರ ಎಣ್ಣೆ ಚಂದಾಗ ಕಾದಿಂದ ಹಿಂಗೆ ಮ್ಯಾಗ ಎಣ್ಣೆ ಹಿಂಗೆ ಸ್ಪ್ರೆಡ್ ಮಾಡಿಬಿಟ್ರೆ ಚಂದಾಗ ಉಬ್ಬಿ ಮಸ್ತ್ ಬರ್ತಾವೆ ನೋಡ್ರಿ. ಮಂಗಳೂರು ಬನ್ಸ್ ಹೆಂಗೆ ಬರಾತವ, ಪೂರಿ ಉಬ್ದಂಗೆ ಉಬ್ಬಾಕತ್ತವಲ್ಲ. ನೀವು ಈ ರೀತಿ ಪ್ರಾಸೆಸ್ನ ಅಳವಡಿಸ್ಕೊಂಡು ಟ್ರೈ ಮಾಡಿರಿ, ಮ ಬನ್ಸ್ ಮಸ್ತ್ ಬರ್ತಾವೆ. ಹಂಗೆ ಚಿಕ್ಕ ಮಕ್ಕಳಿಗೆ ಇದಕ್ಕೆ ಚಟ್ನಿನೂ ಬೇಡ ಪಲ್ಯನೂ ಬೇಡ, ಹಂಗನ ಕೈಯಾಗ ಹಿಡ್ಕೊಂಡು ತಿಂತಾರೆ. ಮಸ್ತ್ ರೆಸಿಪಿ, ಮಸ್ತ್ ಟ್ರೈ. Thank you.